ಇವತ್ತಿನ ದಿನ S C S P T S P ಕಾಯ್ದೆಯಲ್ಲಿ ದಲಿತರ ಅಭಿವೃದ್ಧಿಗಾಗಿ ಇಟ್ಟಿರ್ತಕ್ಕಂಥ ಹಣವನ್ನ ಬೇರೆ ಉದ್ದೇಶಗಳಿಗೆ ಮತ್ತು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ತಾ ಇರ್ತಕ್ಕಂಥದ್ದನ್ನ ವಿರೋಧ ಮಾಡಿ ಇವತ್ತು ರಾಜ್ಯದಾದ್ಯಂತ ದಲಿತ ಸಂಘರ್ಷ ಸಮಿತಿ ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಈ ಥರದ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. S C S P S C P S S C S T P S T P ಕಾಯ್ದೆ ಜಾರಿಗೆ ಬರಬೇಕಾದ್ರೆ, S C S P T S P ಕಾಯ್ದೆ ಜಾರಿಗೆ ಬರಬೇಕಾದ್ರೆ ನಾವು ಅನ್ಕೊಂಡಿದ್ದಂಥದ್ದು ಏನು ಅಂದ್ರೆ ದಲಿತರಿಗೆ ನೇರವಾಗಿ ತಲುಪಬೇಕದು. ದಲಿತರ ಯಾವುದೇ ಯೋಜನೆಗಳು ದಲಿತರ ಹೆಸರಿನಲ್ಲಿ S C S P T S P ಕಾಯ್ದೆಯ ಅಡಿಯಲ್ಲಿ ಯೋಜನೆ ಆಗ ಆಗ್ತಕ್ಕಂಥ ಯೋಜನೆಗಳು ಹೇಗಿರ್ಬೇಕಪ್ಪ ಅಂದ್ರೆ, ಮೊದಲನೇದು ಅವ್ರನ್ನ ಶೈಕ್ಷಣಿಕವಾಗಿ ಮೇಲೆತ್ತಕ್ಕಂಥ ಕೆಲಸ ಆಗ್ಬೇಕು. ಎರಡನೇದು ಸ್ವಯಂ ಉದ್ಯೋಗಗಳನ್ನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಮೂರನೇದಾಗಿ ದಲಿತರ ಒಂದು ಅಸೆಸ್ ಅಸೆಟ್ ಇದೆಯಲ್ಲ, ಅಸೆಟ್ ಅಂದ್ರೆ ಸಂಪತ್ತು ವೃದ್ಧಿ ಆಗುವಂತ ಯೋಜನೆಗಳಿಗೆ ಅದನ್ನು ಬಳಸಬೇಕು. ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ, ನಾವು ಬಹಳ ದೊಡ್ಡ ಆಶೆಯನ್ನ ಇಟ್ಟುಕೊಂಡು ಎರಡ್ ಸಾವಿರದಿಂದ ಚಳುವಳಿ ಮಾಡಿದ್ರ ಅಂಗವಾಗಿ ಎರಡ್ ಸಾವಿರದ ಹದಿಮೂರು ಮತ್ತು ಹದಿನಾಲ್ಕರಲ್ಲಿ ಈ S C S P T S P ಕಾಯ್ದೆ ಜಾರಿಗೆ ತರಲಾಯಿತು. ಸಿದ್ದರಾಮಯ್ಯ ಅವರ ಸರ್ಕಾರವೇ ಜಾರಿಗೆ ತಂದಿದ್ದು. ಆದ್ರೆ ಅದೇ ಸಿದ್ದರಾಮಯ್ಯ ಅವರ ಸರ್ಕಾರ ಈ ಯೋಜನೆಗೆ ಬಳಸ್ತಾ ಇರ್ತಕ್ಕಂಥ ಈ ಹಣವನ್ನ ಬೇರೆ ಉದ್ದೇಶಗಳಿಗೆ ಬಳಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಉದಾಹರಣೆಗೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಕಳೆದ ವರ್ಷದ ಬಜೆಟ್ ನಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಯನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡ್ರು. ಅದ್ರ ಜೊತೆಗೆ ಬೇರೆ ಉದ್ದೇಶಗಳಿಗಾಗಿ ಅಂದ್ರೆ ಮೆಟ್ರೋಗೋ ಅಥವಾ ಇನ್ಯಾವುದೋ ಕಟ್ಟಡ ಕಾರ್ಮಿಕಕ್ಕೋ ಅಥವಾ ರಸ್ತೆ ಅಭಿವೃದ್ಧಿಗೋ ಈ ತರದ ಕೆಲಸ ಕಾರ್ಯಗಳಿಗೆ ಅಂತ ಬೇರೆ ಉದ್ದೇಶಗಳಿಗೂ ಕೂಡ ಹದಿನೈದು ಸಾವಿರ ಕೋಟಿ ರೂಪಾಯಿ ಆಯ್ತು. ಒಟ್ಟು ನಲವತ್ತು ಸಾವಿರ ಕೋಟಿಗೂ ಹೆಚ್ಚು ಹಣ ದಲಿತ.